ಓಂ ಶ್ರೀ ಲಲಿತಾ ದೇವ್ಯೈ ನಮಃ. ಶ್ರೀ ಲಲಿತಾ ಸಹಸ್ರನಾಮ ಅರ್ಥಚಿಂತನೆ ಭಾಗ ನೂರ ಮೂವತ್ತ್ಮೂರು, ಶ್ಲೋಕ ನೂರ ಅರವತ್ತೈದು. ಧರ್ಮಾಧಾರಾಧನಾಧ್ಯಕ್ಷ ಧನಧಾನ್ಯ ವಿವರ್ಧಿನಿ ವಿಪ್ರಪ್ರಿಯಾ ವಿಪ್ರರೂಪ ವಿಶ್ವಭ್ರಮಣಕಾರಿಣಿ. ಈ ಶ್ಲೋಕದಲ್ಲಿ ಬರುವ ಮೊದಲನೆಯ ನಾಮ ಧರ್ಮಾಧಾರ. ಎರಡು ಶಬ್ದಗಳಿದೆ, ಧರ್ಮ ಮತ್ತು ಆಧಾರ ಅಂತ. ಧರ್ಮಕ್ಕೆ ಜಗನ್ಮಾತೆ ಆಧಾರ ರೂಪದಲ್ಲಿ ಇರುವವಳು, ಹಾಗಾಗಿ ಧರ್ಮಾಧಾರ ಎನ್ನುವಂತಹ ನಾಮ. ಧರ್ಮ ಎನ್ನುವಂತಹ ಶಬ್ದಕ್ಕೆ ಅನೇಕ ಅರ್ಥಗಳಿದೆ. ಧಾರಯತೆ ಇತಿ ಧರ್ಮ ಅಂತ, ಯಾವುದು ನಮ್ಮನ್ನೆಲ್ಲರನ್ನ ಧರಿಸುವಂಥದ್ದಾಗ್ತಿದೆಯೋ ಅದನ್ನು ಧರ್ಮ ಅಂತ ಕರೀತಾರೆ. ಧರ್ಮ ಅನ್ನುವಂತಹ ಶಬ್ದದ ವ್ಯಾಖ್ಯಾನವನ್ನು ನೋಡ್ತಾ ಹೋದರೆ ಸುಮಾರು ಮುನ್ನೂರು ಮುನ್ನೂರ ಐವತ್ತಕ್ಕೂ ಹೆಚ್ಚು ವ್ಯಾಖ್ಯಾನಗಳು ಧರ್ಮ ಅನ್ನುವಂತಹ ಶಬ್ದಕ್ಕೆ ಸಿಗುತ್ತೆ. ಧರ್ಮ ಮತ್ತು ಮತ ಎರಡರಲ್ಲೂ ಅಜಗಜಾಂತರವಾದಂತಹ ವ್ಯತ್ಯಾಸ ಇದೆ. ಒಂದು ಅರ್ಥವನ್ನು ನಾವಿಲ್ಲಿ ನೋಡಬಹುದು. ಸಂವರ್ತಕ ಸ್ಮೃತಿಯಲ್ಲಿ ಹೇಳಿದಂತಹ ಒಂದು ಉಲ್ಲೇಖ ಇದು. ದೇಶೇ ದೇಶೇ ಯ ಆಚಾರ ಪಾರಂಪರ್ಯ ಕ್ರಮಾಗತಃ ಆಮ್ನಾಯೈರವಿರುದ್ಧಶ್ಚ ಸಧರ್ಮ ಪರಿಕೀರ್ತಿತಃ ಅಂತ ಸಂವರ್ತ ಸ್ಮೃತಿ ಹೇಳುತ್ತೆ. ಎಲ್ಲ ದೇಶಗಳಲ್ಲಿ, ದೇಶ ಅಂತಂದರೆ ಸ್ಥಳ ಅಂತ ಅರ್ಥ, ಎಲ್ಲ ಸ್ಥಳಗಳಲ್ಲಿ ಶಿಷ್ಟ ಪರಂಪರೆ, ದೊಡ್ಡವರು ಆಚರಿಸಿಕೊಂಡು ಬಂದಂತಹ ಸದಾಚಾರ ಇದೆಯಲ್ಲ, ಅದು ಧರ್ಮ ಅಂತ ಕರೆಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಎಲ್ಲ ಸ್ಥಳಗಳಲ್ಲಿ ವೇದಕ್ಕೆ ವಿರುದ್ಧವಾಗದೇ ಇರುವಂಥದ್ದು, ವೇದ ವಿರುದ್ಧವಾಗದೇ ಇರುವಂತಹ ಶಿಷ್ಟ ಪರಂಪರೆ ಏನಿದೆಯೋ ಅದು ಧರ್ಮ ಅಂತ ಕರೆಸ್ಕೊಳ್ಳುತ್ತೆ. ಅಂತಹ ಧರ್ಮಕ್ಕೆ ಆಧಾರ ರೂಪ ಜಗನ್ಮಾತೆ. ಧರ್ಮೇ ಸರ್ವಂ ಪ್ರತಿಷ್ಠಿತಂ ಅಂತ ಶ್ರುತಿಯಲ್ಲಿ ಕೂಡ ಒಂದು ಮಾತಿದೆ. ಧರ್ಮವನ್ನು ಆಚರಿಸಿದ್ರೆ ಎಲ್ಲವೂ ಲಭ್ಯ ಆಗತ್ತೆ, ಎಲ್ಲವೂ ಸಿಗತ್ತೆ, ಧರ್ಮದಲ್ಲೇ ಎಲ್ಲವೂ ಪ್ರತಿಷ್ಠಾಪಿತವಾಗಿದೆ ಅಂತ ಅದರ ಅರ್ಥ. ಮುಂದಿನ ನಾಮ ಧನಾಧ್ಯಕ್ಷ. ಇಲ್ಲೂ ಎರಡು ಶಬ್ದಗಳಿದೆ, ಧನ ಮತ್ತು ಅಧ್ಯಕ್ಷ ಅನ್ನುವಂಥದ್ದು. ಅಧ್ಯಕ್ಷ ಅಂತಂದ್ರೆ ನಮಗೆಲ್ಲ ಗೊತ್ತೇ ಇದೆ, ಅದರ ಒಡತಿ ಅಂತ ಅರ್ಥ. ಧನ ಅನ್ನುವಂತಹ ಶಬ್ದಕ್ಕೆ ಮತ್ತೆ ಹಲವಾರು ಅರ್ಥಗಳಿದೆ. ಒಂದು ಅರ್ಥ ಸಂಪತ್ತು ಅಂತ. ಕೇವಲ ಹಣವನ್ನು ಮಾತ್ರ ನಾವು ಧನ ಅಂತ ತಿಳಿದ್ರೆ ತಪ್ಪಾಗತ್ತೆ. ಆರೋಗ್ಯವೂ ಒಂದು ಸಂಪತ್ತೆ, ಮಾನಸಿಕ ನೆಮ್ಮದಿಯೂ ಒಂದು ಸಂಪತ್ತೆ. ಹಾಗಾಗಿ ಜಗನ್ಮಾತೆ ಧನದ ಅಧ್ಯಕ್ಷಳಾಗಿದ್ದಾಳೆ. ಎಲ್ಲ ರೀತಿ ಸಂಪತ್ತಿನ ಅಧ್ಯಕ್ಷ ಅಥವಾ ಸ್ವಾಮಿನಿ ಜಗನ್ಮಾತೆ ಆಗಿದ್ದಾಳೆ. ಧನಧಾನ್ಯ ವಿವರ್ಧಿನಿ.
ಧನ ಧಾನ್ಯ ಇವುಗಳನ್ನು ವರ್ಧಿಸುವಂಥವಳು. ವಿವರ್ಧಿನಿ ಅಂತಂದರೆ ಹೆಚ್ಚು ಮಾಡುವಂಥವಳು, ಬಡತನವನ್ನು ಕಳೆಯುವಂಥವಳು. ಹಿಂದೆ ನಾವು ಕನಕಧಾರಾ ಸ್ತೋತ್ರವನ್ನು ವಿಚಾರ ಮಾಡಬೇಕಾದ್ರೆ ಹಲವಾರು ವಿಚಾರಗಳನ್ನು ತಿಳಿಸುವಂತಹ ಪ್ರಯತ್ನ ಮಾಡಿದ್ವಿ. ಅತ್ಯಂತ ಬಡತನದಲ್ಲಿ ಬದುಕ್ತಾ ಇದ್ದಂತಹ ಒಬ್ಬ ಸ್ತ್ರೀಯನ್ನ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರದ ಮೂಲಕ ಲಕ್ಷ್ಮೀದೇವಿಯ ಕೃಪೆ ಉಂಟಾಗುವ ಹಾಗೆ ಮಾಡಿದ್ರು ಅಂತ. ಆ ಲಕ್ಷ್ಮೀ ಸ್ವರೂಪಳೇ ಲಲಿತಾ ಪರಮೇಶ್ವರಿ. ಯಾರು ಲಲಿತಾ ಸಹಸ್ರನಾಮವನ್ನು ಭಕ್ತಿಯಿಂದ ಪ್ರಾರ್ಥನೆಯಿಂದ ಮಾಡ್ಕೊಳ್ತುವಂಥವ್ರಾಗ್ತಾರೋ, ಪಾರಾಯಣವನ್ನು ಮಾಡುವಂಥವರಾಗ್ತಾರೋ ಅಂಥವರ ಬಡತನವನ್ನು ನಿವಾರಣೆ ಮಾಡುತ್ತಾಳೆ ಎನ್ನುವಂತಹ ನಾಮದ ಅರ್ಥವೇ ಈ ಶ್ಲೋಕದಲ್ಲಿರುವಂಥದ್ದು. ಧನ ಧಾನ್ಯ ವಿವರ್ಧಿನಿ, ಧನ ಧಾನ್ಯ ಮೊದಲಾದಂಥವುಗಳನ್ನು ವರ್ಧಿಸುವಂಥವಳಾಗಿದ್ದಾಳೆ. ವಿಪ್ರಪ್ರಿಯ, ವಿಪ್ರಪ್ರಿಯ ವಿಪ್ರರಿಗೆ ಪ್ರಿಯಳಾಗಿರುವಂಥವಳು ಅಂತ ಅರ್ಥ. ವಿಪ್ರ ಅನ್ನುವಂತಹ ಶಬ್ದಕ್ಕೂ ಕೂಡ ಅನೇಕ ಅರ್ಥಗಳಿದೆ. ಇಲ್ಲಿ ಬ್ರಹ್ಮವೈವರ್ತ ಪುರಾಣದ ಒಂದು ಉಲ್ಲೇಖವನ್ನು ನಾವು ನೋಡಬಹುದು. ಜನ್ಮನ ಬ್ರಾಹ್ಮಣೋ ಜ್ಞೇಯ ಸಂಸ್ಕಾರ ದ್ವಿಜ ಉಚ್ಯತೆ ವಿದ್ಯೆಯ ಯಾತಿ ವಿಪ್ರತ್ವಂ ತ್ರಿಭಿಃ ಶ್ರೋತ್ರಿಯ ಉಚ್ಯತೆ ಅಂತ ಮಾತು. ಜನ್ಮನ ಬ್ರಾಹ್ಮಣೋ ಜ್ಞೇಯ, ಹುಟ್ಟಿನಿಂದ, ಜನ್ಮನ ಜಾಯತೆ ಶೂದ್ರಃ ಬೇಕಾದರೂ ತಗೊಳ್ಬಹುದು, ತಪ್ಪೇನಿಲ್ಲ. ಹುಟ್ಟಿನಿಂದ ಎಲ್ಲರೂ ಸಮಾನರೇ. ಆದರೆ ಸಂಸ್ಕಾರ ದ್ವಿಜ ಉಚ್ಯತೆ, ಸಂಸ್ಕಾರಗಳಿಂದಾಗಿ ನಾವು ಆಚರಣೆ ಮಾಡುವಂತಹ ಆಚರಣೆಗಳಿಂದಾಗಿ ನಾವು ಶ್ರೇಷ್ಠರು ಅಂತ ಕರೆಸ್ಕೊಳ್ತೀವಿ. ವಿದ್ಯೆಯ ಯಾತಿ ವಿಪ್ರತ್ವಂ, ಯಾರು ವಿದ್ಯೆಯನ್ನು ಪಡೀತಾರೋ ಅವರು ವಿಪ್ರತ್ವವನ್ನು ಪಡೀತಾರೆ, ಅವರು ವಿಪ್ರರಾಗ್ತಾರೆ. ಅಂತಹ ವಿದ್ಯಾವಂತರಿಗೆ ಪ್ರಿಯಳಾದವಳು ಜಗನ್ಮಾತೆ. ಹಾಗಾಗಿ ವಿಪ್ರಪ್ರಿಯ, ಆ ವಿದ್ಯಾವಂತರನ್ನು ಇಷ್ಟಪಡುವವಳು, ಹಾಗಾಗಿ ಕೂಡ ವಿಪ್ರಪ್ರಿಯ ಅಂತ ಕರೆಸ್ಕೊಳ್ತಾಳೆ. ವಿದ್ಯೆಯ ಯಾತಿ ವಿಪ್ರತ್ವಂ ತ್ರಿಭಿಃ ಶ್ರೋತ್ರಿಯ ಉಚ್ಯತೆ, ಈ ಮೂರೂ ಇದ್ರೆ ಅವರನ್ನು ಶ್ರೋತ್ರಿಯ ಅಂತ ಕರೀತಾರೆ ಅಂತ ಬ್ರಹ್ಮವೈವರ್ತ ಪುರಾಣ ಹೇಳುತ್ತೆ. ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯ. ಯಾರು ಸಂಸ್ಕಾರವನ್ನು ಹೊಂದಿದ್ದಾರೋ ಅಂಥವರಿಗೆ ಜಗನ್ಮಾತೆ ಇಷ್ಟವಾಗ್ತಾಳೆ, ಜಗನ್ಮಾತೆಗೂ ಕೂಡ ಅಂಥವರು ಇಷ್ಟ ಆಗ್ತಾರೆ ಅನ್ನುವಂಥದ್ದು ಈ ನಾಮದ ಅರ್ಥ. ವಿಪ್ರಪ್ರಿಯ. ವಿಪ್ರರೂಪ, ವಿಪ್ರರೂಪದಲ್ಲಿ ಇರುವವಳು ಜಗನ್ಮಾತೆ. ವಿಪ್ರರೂಪ, ವಿಪ್ರರೂಪ ಅನ್ನುವಂಥದ್ದನ್ನು ಶ್ರುತಿ ಹೀಗೆ ಹೇಳುತ್ತೆ. ಯಾವತಿರ್ವೈ ದೇವತಾಸ್ತಾಹ ಸರ್ವಾ ವೇದವಿಧಿ ಬ್ರಾಹ್ಮಣೇ ವಸಂತಿ. ಎಲ್ಲ ದೇವತೆಗಳು ವೇದವಿಧನಾದಂತಹ ಬ್ರಾಹ್ಮಣನಲ್ಲಿ ವಾಸ ಮಾಡ್ತಾರೆ ಅಂತ. ವೇದಜ್ಞಾನವನ್ನು ಪಡೆದವನು ಅತ್ಯಂತ ಶ್ರೇಷ್ಠನಾಗಿರ್ತಾನೆ. ಆ ವೇದಜ್ಞಾನ ರೂಪಿಣಿಯೇ ಜಗನ್ಮಾತೆ. ಹಾಗಾಗಿ ವಿಪ್ರರೂಪ ಅಂತ ಕರೆಸ್ಕೊಳ್ತಾಳೆ. ವಿಶ್ವಭ್ರಮಣಕಾರಿಣಿ, ಈ ಶ್ಲೋಕದ ಕೊನೆಯ ನಾಮ ವಿಶ್ವಭ್ರಮಣಕಾರಿಣಿ. ಮೂರು ಶಬ್ದಗಳಿದೆ. ವಿಶ್ವದ ಭ್ರಮಣಕ್ಕೆ, ಭ್ರಮಣ ಅಂತಂದ್ರೆ ಪರಿಭ್ರಮಣ, ಸುತ್ತುವಿಕೆಗೆ ಕಾರಣವಾದವಳು ಜಗನ್ಮಾತೆ. ವಿಶ್ವದ ಪರಿಭ್ರಮಣಕ್ಕೆ ಕಾರಣರಾದ್ದರಿಂದ ವಿಶ್ವಭ್ರಮಣಕಾರಿಣಿ ಅಂತ ಕರೆಸ್ಕೊಳ್ತಾಳೆ. ಇದನ್ನ ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಕೂಡ ಹೇಳ್ತಾನೆ. ಅದೇ ರೀತಿ ಶ್ವೇತಾಶ್ವತರ ಉಪನಿಷತ್ತು ಕೂಡ ಹೇಳುತ್ತೆ. ಸ್ವಭಾವಮೇಕೆ ಕವಯೋ ವದಂತಿ ಕಾಲಂ ತಥಾನ್ಯೇ ಪರಿಮುಹ್ಯಮಾನಾಃ ದೇವಸ್ಯೈಷ ಮಹಿಮಾಂ ತು ಲೋಕೆ ಏನೇದಂ ಭ್ರಾಮ್ಯತೆ ಬ್ರಹ್ಮಚಕ್ರಂ ಅಂತ. ಸಮಸ್ತ ಬ್ರಹ್ಮಾಂಡಗಳ ಸೃಷ್ಟಿ ಸ್ಥಿತಿ ನಾಶಗಳಿಗೆ ಜಗನ್ಮಾತೆಯೇ ಕಾರಣ ಅಂತ ಹಿಂದಿನಿಂದ ನಾವು ನೋಡ್ಕೊಂಡು ಬಂದ್ವಿ. ಯಾವುದರಿಂದ ಈ ಬ್ರಹ್ಮಚಕ್ರ ತಿರುಗ್ತಾ ಇದೆಯೋ ಅದನ್ನ ಸ್ವಭಾವ ಅಂತ ಕವಿಗಳು ಕಲ್ಪನೆ ಮಾಡ್ತಾರೆ ವಿನಃ ಅದು ಹಾಗಲ್ಲ. ಕಾಲ ಅಂತ ಕೆಲವರು ಹೇಳ್ತಾರೆ, ಅದು ಹಾಗಲ್ಲ. ಈ ಜಗತ್ತಿಗೆ ಕಾರಣ, ಈ ಜಗತ್ತಿನ ಪರಿಭ್ರಮಣಕ್ಕೆ ಕಾರಣ ಜಗನ್ಮಾತೆಯೇ ಆಗಿದ್ದಾಳೆ. ಅದನ್ನೇ ನಾವಿಲ್ಲಿ ನೋಡ್ತಾ ಇರುವಂಥದ್ದು. ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಹೇಳುವಂತಹ ಮಾತು, ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಎಲ್ಲರ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾನೆ. ಈಶ್ವರ ಸರ್ವಭೂತಾನಾಂ, ಎಲ್ಲ ಜೀವಿಗಳ ಹೃದಯದಲ್ಲೂ ಅವನೇ ನೆಲೆಸಿರುವಂಥವನು. ಆದರೆ ಅವನ ಅರಿವಿಲ್ಲದ್ರಿಂದ ನಾವೆಲ್ಲ ತಿರುಗುತ್ತಾ ಇದ್ದೀವಿ ಈ ಪ್ರಪಂಚದಲ್ಲಿ. ಅದಕ್ಕೆ ಕಾರಣ ಏನು ಅಂತಂದರೆ ಮಾಯಾ. ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಯಂತ್ರಾರೂಢರ ಹಾಗೆ ನಾವೆಲ್ಲ ತಿರುಗ್ತಾ ಇರೋದಕ್ಕೆ ಕಾರಣ ಮಾಯೆ. ಆ ಮಾಯಾ ಸ್ವರೂಪಳೇ ಲಲಿತಾ ಪರಮೇಶ್ವರಿ. ಯಾರು ಆ ಜಗನ್ಮಾತೆಗೆ ಶರಣಾಗತರಾಗ್ತಾರೋ ಅಂಥವರನ್ನ ಜಗನ್ಮಾತೆ ರಕ್ಷಿಸುವಂಥವಳಾಗ್ತಾಳೆ ಅನ್ನೋದು ಈ ನಾಮದ ಅರ್ಥ. ನಾಳೆ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನ ಮುಂದುವರಿಸೋಣ. ಧನ್ಯವಾದಗಳು.